ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ.
ತಾಯಿಯಂಥ ಪ್ರೀತಿಯ ನನ್ನ ಮಾತೃಭೂಮಿಗೆ ನನ್ನ ಗೌರವಯುತ ನಮನಗಳು.
ತ್ವಯಾ ಹಿಂದೂ ಭೂಮೇ ಸುಖಂ ವರ್ಧಿತೋಹಂ.
ಹಿಂದೂಗಳ ಈ ಮಹಾನ್ ನೆಲೆ ನನ್ನಲ್ಲಿ ಮೌಲ್ಯಗಳನ್ನು ಬೆಳೆಸುವ ಮೂಲಕ ಸಂತೋಷದ ಜೊತೆಗೆ ವ್ಯಕ್ತಿತ್ವವನ್ನು ನೀಡಿದೆ.
ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ
ನನ್ನ ಪ್ರತಿಯೊಂದು ಕೆಲಸವೂ ಈ ಪವಿತ್ರ ಭೂಮಿಗೆ ನಿಸ್ವಾರ್ಥವಾಗಿ ಸಮರ್ಪಿತವಾಗಿದೆ.
ತತ್ವೇಶಕಾಯೋ ನಮಸ್ತೆ ನಮಸ್ತೆ.
ನನ್ನ ಮರ್ತ್ಯ ದೇಹದ ಶರಣಾಗತಿಯನ್ನು ಸ್ವೀಕರಿಸಿ ಮತ್ತೆ ಮತ್ತೆ ನಮಸ್ಕಾರಗಳು.
ಪ್ರಭೋ ಶಕ್ತಿಮನ್ ಹಿಂದೂ ರಾಷ್ಟ್ರಾಂಗಭೂತ
ಪ್ರಭು, ಪವಿತ್ರ ಹಿಂದೂ ರಾಷ್ಟ್ರದ ಅವಿಭಾಜ್ಯ ಅಂಗವಾಗಿರುವುದಕ್ಕೆ ನಾವು ನಿಮಗೆ ಋಣಿಯಾಗಿದ್ದೇವೆ.
ಇಮೇ ಸಾದರಂ ತ್ವಾಂ ನಮಾಮೋ ವಯಂ.
ಓ ಕರುಣಾಮಯಿಗಳೇ, ನಾವು ಧನ್ಯರು, ನಿಮಗೆ ನಮಸ್ಕರಿಸುತ್ತೇವೆ, ನಿಮಗೆ ಕೋಟಿ ಕೋಟಿ ನಮನಗಳು.
ತ್ವದೀಯಾಯ ಕಾರ್ಯಾಯ ಬದ್ಧಾ ಕಟೀಯಂ.
ಭಾರತದ ಉನ್ನತಿ ಎಂದರೆ ಧರ್ಮ ಸ್ಥಾಪನೆ. ನಿಮ್ಮ ಈ ಕಾರ್ಯಕ್ಕಾಗಿ ನಾವು ಸಜ್ಜಾಗಿದ್ದೇವೆ
ಶುಭಾಮಾಶಿಷಂ ದೇಹಿ ತತ್ಪೂರ್ತಯೇ.
ಮತ್ತು ಅದರ ನೆರವೇರಿಕೆಗಾಗಿ ನಮ್ಮನ್ನು ಆಶೀರ್ವದಿಸಿ.
ಅಜಯ್ಯಾಂಚ ವಿಶ್ವಸ್ಯ ದೇಹೀಶ ಶಕ್ತಿಂ.
ನಾವು ಪ್ರಪಂಚಾದ್ಯಂತ ಅಜೇಯರಾಗುವಷ್ಟು ಅದಮ್ಯ ಶಕ್ತಿಯನ್ನು ನಮಗೆ ತುಂಬಿರಿ
ಸುಶೀಲಂ ಜಗದ್ಯೇನ ನಮ್ರಂ ಭವೇತ್.
ಮತ್ತು ಇಡೀ ಜಗತ್ತು ನಿನಗೆ ತಲೆಬಾಗುವಷ್ಟು ಸದ್ಗುಣಶೀಲ ಪಾತ್ರವನ್ನು ನೀಡು.
ಶ್ರುತಂ ಚೈವ ಯತ್ಕಂಟಕಾಕೀರ್ಣಮಾರ್ಗಂ
ಈ ಹಾದಿ ಮುಳ್ಳುಗಳಿಂದ ಕೂಡಿದ್ದು ಕಷ್ಟಕರವಾದುದು ಎಂದು ನಮಗೆ ತಿಳಿದಿದೆ.
ಸ್ವಯಂ ಸ್ವೀಕೃತನ್ನಃ ಸುಗಂ ಕಾರಯೇತ್.
ನಿಮ್ಮಿಂದ ನಾನು ಪಡೆದ ಜ್ಞಾನದಿಂದ ನಾನೇ ಅಳವಡಿಸಿಕೊಂಡ ಈ ಮಾರ್ಗವನ್ನು ಸುಲಭಗೊಳಿಸುತ್ತೇನೆ.
समुत्कर्ष निःश्रेयसस्यैकमुग्रम्।
ನಮ್ಮ ಗುರಿ ಆಧ್ಯಾತ್ಮಿಕ ಮತ್ತು ಭೌತಿಕ ಅಭಿವೃದ್ಧಿಯ ಅರ್ಥಪೂರ್ಣತೆಯಾಗಿದೆ.
परं साधनं नाम वीरौ व्रतम्।
ಮತ್ತು ಇದನ್ನು ಸಾಧಿಸಲು ಇರುವ ಏಕೈಕ ಮಾರ್ಗವೆಂದರೆ ನಮ್ಮೊಳಗೆ ಮಿಡಿಯುವ ಉಗ್ರ ವೀರ ಪ್ರತಿಜ್ಞೆ.
ಯದಂತಃಸ್ಫುರತ್ವಕ್ಷಯಾ ಧ್ಯೇಯನಿಷ್ಠಾ.
ಎಂದಿಗೂ ಕುಗ್ಗದ ದೃಢ ಸಂಕಲ್ಪದ ಕಿಡಿ ನಮ್ಮಲ್ಲಿ ಬೆಳಗುತ್ತಲೇ ಇರಲಿ.
ಹೃದಂತಃ ಪ್ರಜಾಗರ್ತು ತೀವ್ರಾನಿಶಂ.
ಮತ್ತು ಈ ಕಾರಣಕ್ಕಾಗಿ ಭಕ್ತಿಯು ನಮ್ಮ ಹೃದಯಗಳಲ್ಲಿ ಹಗಲಿರುಳು ಉರಿಯಲಿ.
ವಿಜೇತ್ರೀ ಚ ನಃ ಸಂಹತಾ ಕಾರ್ಯಶಕ್ತಿರ್.
ಏಕತೆಯ ಮೇಲೆ ನಿರ್ಮಿಸಲಾದ ನಮ್ಮ ಒಗ್ಗಟ್ಟಿನ ಕಾರ್ಯಶಕ್ತಿಯೇ ಏಕೈಕ ಗೆಲುವು.
ವಿಧಾಯಾಸ್ಯ ಧರ್ಮಸ್ಯ ಸಂರಕ್ಷಣಂ.
ಈ ಸ್ವಾಧೀನಪಡಿಸಿಕೊಂಡ ಶಕ್ತಿಯನ್ನು ಬಳಸಿಕೊಂಡು ಧರ್ಮವನ್ನು ರಕ್ಷಿಸುವ ಮೂಲಕ ನಾವು ಮುಂದುವರಿಯುತ್ತೇವೆ.
ಪರಂ ವೈಭವಂ ನೇತುಮೇತತ್ ಸ್ವರಾಷ್ಟ್ರಂ.
ನಮ್ಮ ರಾಷ್ಟ್ರವನ್ನು ವೈಭವಯುತವಾಗಿಸಲು ನಾವು ಯಾವಾಗಲೂ ಸಿದ್ಧರಿದ್ದೇವೆ.
ಸಮರ್ಥಾ ಭವತ್ವಾಶಿಷಾ ತೇ ಭೃಶಂ.
ಈ ಕೆಲಸದಲ್ಲಿ ನಾವು ಶೀಘ್ರದಲ್ಲೇ ಹೆಚ್ಚಿನ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವಂತೆ ನಮ್ಮನ್ನು ಆಶೀರ್ವದಿಸಿ.
Bharat Mata ಕಿ ಜೈ.
Bharat Mata ಕಿ ಜೈ.